ಶುಭಾಶಯಗಳು, ನನ್ನ ಹಾರ್ದಿಕ ಶುಭಾಶಯಗಳು. ನಾನು ಸಹಮತದ ವತಿಯಿಂದ ಬರ್ತಾ ಇದ್ದೇನೆ, ಮೊದಲನೇ ಸಲ ಬಂದೇನೆ. ಇವತ್ತಿನ ನನ್ನ ಹಾಡು ರೈತ ಮತ್ತು ಅವನ ಸಾಥಿ ಅಂದರೆ ಬಸವಣ್ಣನ ಬಗ್ಗೆ ಇದೆ. ನನ್ನ ಜೊತೆ ಕಂಜ ನುಡಿಸೋರು ಗಣೇಶ ಮೂರ್ತಿಯವರಿದ್ದಾರೆ ಹಾಗೂ ತಾಳ ಹಾಕುವವರು ಆಚಾರ್ಯರಿದ್ದಾರೆ. ಬಾ ಬಾರೋ ಬಸವಣ್ಣ. ತಮಗೆಲ್ಲ ಗೊತ್ತಿದೆ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು. ಒಕ್ಕಲಿಗ ಒಕ್ಕದಿರೆ ಬಿಕ್ಕುವುದು ಜನ, ಒಕ್ಕದಿರೆ ಬಿಕ್ಕುವುದು ಜನ. ಜೈ ಜವಾನ್ ಜೈ ಕಿಸಾನ್ ಅಂತ ಈಗ ಒಂದು ವಿಜ್ಞಾನ ಅಂತ ಸೇರಿವೆ. ಸೊ ಇದು ಜಾನಪದ ಹಾಡಿದೆ. ನಮ್ಮ ಹೊಸಮನಿಯವರು ತುಂಬ ಚೆನ್ನಾಗಿ ಹಾಡಿದ್ದಾರೆ. ಅದನ್ನು ನಾನು ಪ್ರಸಿದ್ಧಪಡಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲನೇದಾಗಿ ಫಸ್ಟ್ ಬಂದಿರೋದ್ರಿಂದ ತಮಗೆಲ್ಲ ನಮಸ್ಕಾರಗಳು. ಓ ಒಕ್ಕಲಿಗ ಒಕ್ಕಿದ ನಾಡಿಗೆ ಹಕ್ಕಿ ಉಂಡು ತಾ ಸೇರಿತೆಂದು ಗೂಡಿಗೆ. ಓ ಒಕ್ಕಲಿಗ ಒಕ್ಕಿದ ನಾಡಿಗೆ ಹಕ್ಕಿ ತಾ ಉಂಡು ಸೇರಿತೆಂದು ಗೂಡಿಗೆ. ನಿದ್ದೆ ನೀರಡಿಕೆ ಇಲ್ಲ ರೈತನ ಕಣ್ಣಿಗೆ. ಓ ಬಾರೋ ಬಾರೋ ಬಸವಣ್ಣ, ಸೋಮವಾರ ನಿನ್ನ ಪೂಜೆಯಣ್ಣ, ನಿನ್ನ ಋಣ ಹ್ಯಾಂಗ ತೀರಿಸಲೋ ನಾನ, ನಿನ್ನ ಋಣ ಎಂದ ತೀರಿಸಲೋ ನಾನ.
ಎಲ್ಲೋದ್ರು ಇವರೆಲ್ಲ?
ರೈತನ ಬಾಳಿಗೆ ನೀ ಆಸರಣ್ಣ, ಬಿಸಿಲು ಮಳೆ ಅನದೆ ದುಡಿದೋ ಬಸವಣ್ಣ. ರೈತನ ಬಾಳಿಗೆ ನೀ ಆಸರಣ್ಣ, ಬಿಸಿಲು ಮಳೆ ಅನದೆ ದುಡಿದೋ ಬಸವಣ್ಣ. ದಣಿಯೋ ಬ್ಯಾಸರ ನಿನಗಿಲ್ಲವಣ್ಣ, ನಿನ್ನಿಂದ ಭೂಮಿದು ಬದಲಾತೋ ಬಣ್ಣ.
ರೆಕಾರ್ಡ್ ಆಗ್ತಿದೆ. ರೆಕಾರ್ಡ್ ಆಗ್ತಿದೆ.
ಶ್ರಾವಣದ ಸಡಗರ ನಿಂದ ಬಸವಣ್ಣ,
ಇಲ್ಲ, ರೆಕಾರ್ಡ್ ಆಗ್ತಾ ಇಲ್ಲ. ನಿಮ್ಗೆ ಬರ್ಬೇಕು. ನಂಬರ್ ಬರ್ತಾ ನೋಡಿ, ಆ ಥರ ಬರಬೇಕು. ಆಫ್ ಆಗೋಗಿದೆ
ಶ್ರಾವಣದ ಸಡಗರ ನಿಂದ
ನೋಡಿ, ಒತ್ತಿ. ಹಾಂ.
ಅಲ್ಲ, ಅದಿತ್ತು ಫಸ್ಟು, ಆಮೇಲೆ ಅದು ಬರ್ತಿರುತ್ತಲ್ವ?
ಬಸವಣ್ಣ. ಎಷ್ಟು ಹೇಳಿದರು ತೀರದ ನಿನ ವರ್ಣ, ನೀನೇ ರೈತನ ಪಂಚ ಪ್ರಾಣ, ನಿನ್ನ ಹೊಗಳಾಕ ಬಾಯಿ ಸಾಲದಣ್ಣ.
ಇದು ಫಸ್ಟ್ ಬಂದಿದ್ದು. ಅಲ್ಲ, ವಿಡಿಯೋ ಒತ್ತಿದ್ದೀನಿ.
ಓ ಬಾರೋ ಬಾರೋ ಬಸವಣ್ಣ, ಸೋಮವಾರ ನಿನ್ನ
ಫಸ್ಟು ಹೀಗಿತ್ತು, ಆಮೇಲೆ ಸ್ಮೇಲ್ ಬಂದರೆ ಅದು ರೆಕಾರ್ಡ್ ಆಗೋದು.
ಹಾಂ, ನೋಡಿ, ಇಲ್ಲಿ ಬರ್ತಾ ಇದೆಯಲ್ಲ,
ಪೂಜೆಯಣ್ಣ, ನಿನ್ನ ಋಣ ಹ್ಯಾಂಗ
ಹಾಂ, ಅದೇ.
53, 54.
ತೀರಿಸಲೋ ನಾನ.
ಈ ರೆಕಾರ್ಡ್ ಅನ್ನೋದು ಬಂದೇ ಇಲ್ಲ ಅಲ್ವಾ? ನೋಡಿ, ಇಲ್ಲಿ ಆಗ್ತಿದ್ಯಾ?
ಒಂದು ಆಗ್ತಾ ಇದೆ. ಆಫ್ ಮಾಡಿ.
ನಮ್ಮ ಸಲುವಾಗಿ ನಿನ್ನ ಜನ್ಮವು ಸಣ್ಣ, ನಿನ್ನ ಹೆಗಲು ಉರಿತೈತೋ ಬಸವಣ್ಣ. ನಮ್ಮ ಸಲುವಾಗಿ ನಿನ್ನ ಜನ್ಮವು ಸಣ್ಣ, ನಿನ್ನ ಹೆಗಲು ಉರಿತೈತೋ ಬಸವಣ್ಣ. ಭೂಮಿ ಮೇಲೆ ಧರ್ಮದ ಮಹಿಮೆ ನಿನ್ನ ನಾಡಿಗೆ ಹೊಟ್ಟೆ. ದುಡಿಯಾಕ ಗಟ್ಟಿಯಾಗಿ ನಿಂತೀನಿ ಅಣ್ಣ, ದುಡಿಯಾಕ ಗಟ್ಟಿಯಾಗಿ ನೀ ನಿಂತಿ ಅಣ್ಣ, ಹೊಡಿಯಂತ ಬೆನ್ನು ಕೊಟ್ಟು ಮುಚ್ಚಿದೋ ಕಣ್ಣ, ಇದು ಬಾಳ್ವೆ ಬಳಿದಾಟವಣ್ಣ. ಕ್ಷಮ ಮಾಡು ನೀ ನಮ್ಮನ್ನ. ಓ ಬಾರೋ ಬಾರೋ ಬಸವಣ್ಣ, ಸೋಮವಾರ ನಿನ್ನ ಪೂಜೆಯಣ್ಣ, ನಿನ್ನ ಋಣ ಹ್ಯಾಂಗ ತೀರಿಸಲು ನಾನ. ತಟ್ಟಿದ್ರ ನಿನ್ನ ಸಗಣಿ ಕುಳ್ಳಾದಿ ತಣ್ಣ, ಸುಟ್ಟರೆ ಹಣೆಗೆ ಅಂಗಾರಾಯ್ತ ಅಣ್ಣ. ತಟ್ಟಿದ್ರ ನಿನ್ನ ಸಗಣಿ ಕುಳ್ಳಾದಿ ತಣ್ಣ, ಸುಟ್ಟರೆ ಹಣೆಗೆ ನೊಸಲಾದಿ ತಣ್ಣ. ಗೋಮಾತೆಗೆ ನೀನು ಮಗನಾದಿ ಅಣ್ಣ, ನಿನ್ನ ಹೆತ್ತ ತಾಯಿ ಹೊಟ್ಟೆ ತಣ್ಣಗಿರಲಿ ಅಣ್ಣ. ಅಮೃತದ ಅಭಿಷೇಕ ನಿನ ಮಾಡಿದರು, ಅಮೃತದ ಅಭಿಷೇಕ ನಿನಗ ಮಾಡಿದರು, ನಮ್ಮಿಂದ ನಿನ್ನ ಋಣ ತೀರದು ಅಣ್ಣ. ಇದು ಮನಸಾಕ್ಷಿ ಮಾತು ಬಸವಣ್ಣ, ನೀನೇ ರೈತನ ಪಂಚಪ್ರಾಣ. ಓ ಬಾರೋ ಬಾರೋ ಬಸವಣ್ಣ, ಸೋಮವಾರ ನಿನ್ನ ಪೂಜೆಯಣ್ಣ, ನಿನ್ನ ಋಣ ಹ್ಯಾಂಗ ತೀರಿಸಲು ನಾನ. ಓ ಒಕ್ಕಲಿಗ ಒಕ್ಕಿದ ನಾಡಿಗೆ, ಅಕ್ಕಿ ತಾವುಂಡು ಸೇರಿದಂದು ಗೂಡಿಗೆ, ನಿದ್ದೆ ನೀರಡಿಕೆ ಇಲ್ಲ ರೈತನ ಬಾಳಿಗೆ, ನಿದ್ದೆ ನೀರಡಿಕೆ ಇಲ್ಲ ರೈತನ ಬಾಳಿಗೆ. ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್.